ಸಿದ್ದರಾಮಯ್ಯ ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು ಲೋ ಎಸ್ ಪಿ ಅಂತೀಯ ಲೋ ಸಿ ಎಮ್ ನಾನು ಓಟ್ ಹಾಕಿದ್ಕೆ ನೀನು ಐದು ವರ್ಷ ಮೂವತ್ತೈದು ವರ್ಷ ನಾವು ಏನೋ ಮಾತಾಡ್ತೀಯ ಹಾಂ ಏನು ಮಾತಾಡ್ತೀಯ ಒಬ್ಬ ಅಧಿಕಾರಿಗೆ ಹಿಂಗೆ ಮಾತಾಡ್ತೀಯ ನೀನು ಹ್ಞೂ ಒಬ್ಬ ಅಧಿಕಾರಿಗೆ ಅದು ಒಂದು ಎಸ್ ಪಿಗೆ ಒಂದು ಜಿಲ್ಲೆ ನಾಳೆ ಎಸ್ ಪಿ ಕಣ ನೀನೇನು ಐದು ವರ್ಷಕ್ಕೆ ಬಿಡ್ತೀಯಾ ಹ್ಞೂ ಮಾನವ ಮರೋದಿಲ್ಲ ಎಲ್ಲೆಲ್ಲಿ ಬಿ ಓದಿದ್ಯಂತೆ ಯಾಕೆ ಬಿ ಓದಿದ್ಯಾ ಓದಿದ್ಯಾ ಒಂದೆರಡು ಎರಡು ಅಕ್ಷರ ಓದಿದ್ಯಾ ನೀನು ಹಾಂ ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಬಂದಿದ್ಯಾ ಮಾನ ಮರೋದೆ ಇಟ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದು ಮಾಡು ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ ಬೇಡ ಆಗಲಿನ ಮುಂಡ ಮೋಚ್ಕೊಂಡೋಗಿದ್ದೆ ಒಬ್ಬನ ಮಗನ ತಕ್ಕೊಂಡು ಅವಾಗ ಯಾರು ಬಂದಿದ್ದು ಇದೇ ಇಲಾಖೆ ಬಂದಿದ್ದು ನಿಮಗೆ ಬೇಕಾ ಇವೆಲ್ಲ ಬೇಕಾ ನಿಂಗೆ ಏನು ಕರ್ನಾಟಕ ಪೊಲೀಸ್ ನಿನ್ನ ಹಾಳಲ್ಲ ಸರ್ಕಾರ ಕೊಡ್ತಿರೋ ದುಡ್ಡು ನೀನೇನ್ ಸರ್ಕಾರ ಅಲ್ಲ ನಾವು ಓಟ್ ಹಾಕಿದ ನೀನ್ ಬಂದಿರಲ್ಲ ಗೊತ್ತೇನ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಿಹಿಂದ್ಯ ನಿನ್ ತರ ಮಾತಾಡಕ್ಕೆ ಬರಲ್ಲ ಲೋ ಅಂತೀಯಲ್ಲ ನನಗೂ ಬರುತ್ತೆ ಮಾತಾಡಕ್ಕೆ ಇಲಾಖೆಯವ್ರ ಬಗ್ಗೆ ಮಾತಾಡ್ದೆ ಎಚ್ಚರವಾಗಿ ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದೀವಿ ಅದಕ್ಕೆ ಬೆಲೆ ಇರಬೇಕು ಸಂಬಳ ನಿನ್ ತವ್ರ ಜಿಲ್ಲೆಗೆ ಮೈಸೂರು ಜೈಲಿಗೆ ಸಂಬಳ ಆಗದೆ ಎಷ್ಟು ತಾರೀಕು ಆಗಿದೆ ಇ ಎಮ್ ಐ ಯಾವನ್ ಕಟ್ತಾನೆ ಹಾ ಎಂಟಿಂಗ್ ಸೈಟ್ ಕೊಡ್ಸಕ್ ಆಗತ್ತೆ ಇಲ್ಲಿ ಡ್ಯೂಟಿ ಆಗಲ್ಲ ಲೋ ಪೊಲೀಸ್ ಅಂತೀಯ ಯಾವನ್ ಹೇಳ್ತೀಯ ಅದು ನಮ್ಮ ಅಧಿಕಾರಿಗೆ ಭಿಕ್ಷುಕ ನೀನು ಐದು ವರ್ಷಕ್ಕೆ ಬಂದಿರೋ ಭಿಕ್ಷುಕ ನೀನು ಮೂವತ್ತೈದು ವರ್ಷ ಸಿಂಹ ನಾವು ನೀನ್ ನಮ್ಗೆ ಹೇಳ್ತೀಯ ಅದೇ ಸಾಬ್ರ ಹೇಳಿದ್ರೆ ಅಲ್ಲಿ ಆಮೇಲೆ ಮತ್ತೆ ಹೇಳ್ತೀಯ ಇವನು ಆರ್ ಎಸ್ ಎಸ್ಸು ಅಂತೇಳಿ ಆರ್ ಎಸ್ ಎಸ್ಸಲ್ಲಿ ನೀನು ಸರ್ಕಾರಿ ನೌಕರರ ಬಗ್ಗೆ ಮಾತಾಡಿದರೆ ನೆಟ್ಟಿಗೆಲ್ಲ ನಿಮ್ಗೆ ಆಚಾರ ಸಿದ್ದರಾಮಯ್ಯ ಭಾಳ ತಪ್ಪು ಇದ್ದೀರಾ ದಯವಿಟ್ಟು ನಿಮ್ಮ ಅಭಿಮಾನಿಯಾಗಿ ಇಷ್ಟು ರೋಸ ವೇಷವಾಗಿ ಮಾತಾಡ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ನಿಮ್ಮ ಬಗ್ಗೆ ಭಾಳ ಗೌರವ ಇತ್ತು ಪ್ರತಿದಿನ ಯಾಕೆ ಕಳ್ಕೊತಾಯಿದ್ದೀರ ಈ ಥರ ಓಟಕ್ಕೆ ಗೆಲ್ಸಿರೋರು ನಾವು ಯಾವ ಸಾಬೇ ನಿಮ್ಗೆ ಓಟ್ ಹಾಕಿಲ್ಲ ಅವ್ರು ಹಾಕಿರೋದು ತನ್ವೀರ್ ಸೇಟು ಜಬೀರು ಇವರಿಗೆ ಗೊತ್ತಾ ಯಾರು ಓಟ್ ಹಾಕಿಲ್ಲ ನಿಮಗೆ ನಿಮ್ಗೆ ಓಟ್ ಹಾಕಿರೋರು ಹಿಂದೂಗಳೇ ಯಾಕೆ ಈ ಥರ ಇದ್ದೀರಾ ಯಾಕೆ ಹೇಳಿ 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 ದಯವಿಟ್ಟು ಇದನ್ನು ಹೇಳಿ ಯಾಕೆ ನಿಮಗೆ ಹಿಂದೂಗಳು ಬೇಡ ಅಂದರೆ ನೀವೇ ಆಗ್ಬಿಡಿ ನಾವು ಒಪ್ಕೊತೀವಿ ಹೌದಪ್ಪ ಸಿದ್ದರಾಮಯ್ಯ ಅಲ್ಲ ಸಿದ್ದರಾಮಲ್ಲ ಖಾನ್ ಅಂತೇಳಿ ನೀವು ಸಿದ್ದರಾಮಯ್ಯ ಅಂತ ಹೆಸರಿಡ್ಕೊಂಡ್ಬಿಟ್ಟು ರಾಮನ ಹೆಸರಿಟ್ಕೊಂಡು ಈ ಥರ ಇದೆಲ್ಲ ಮಾಡಿದರೆ ಯಾವ ನ್ಯಾಯ ಒಬ್ಬ ಎಸ್ ಪಿಗೆ ನಾನು ಲೋ ಸಿದ್ದರಾಮಯ್ಯ ಅಂತೀನಿ ಈಗ ಹುರಿಯತ್ತದೀವಿ ನಿಮಗೆ ಒಬ್ಬ ಎಸ್ ಪಿಗೆ ನಿಮಗೆ ಗೊತ್ತಿಲ್ವಾ ಎಲ್ ಎಲ್ ಬಿ ಓದೋರಿಗೆ ಒಬ್ಬ ಸಾಮಾಜಿಕ ನಾಗರಿಕತೆ ಸೇವೆಯಲ್ಲಿ ಇರೋರಿಗೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲ ರೀ ಹಾಂ ಗೊತ್ತಿಲ್ವಾ ನಿಮಗೆ ಓಕೆ ಕರ್ನಾಟಕ ಸ್ನೇಹಿತರೆ ಇದನ್ನು ಎಲ್ಲರಿಗೂ ತಲ್ಪ್ಸ್ರಿ ಆ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಇದನ್ನು ತಲುಪಿಸ್ಬೇಕು ನನ್ನ ಕೆಲಸ ಹೋದರೂ ಪರವಾಗಿಲ್ಲ ಆದರೆ ಒಬ್ಬ ಎಸ್ ಪಿ ಅವರಿಗೆ ಈ ರೀತಿ ಮಾಡಿರೋದು ನಾನು ಖಂಡನೀಯ ಹಾಗೂ ಇದು ನಾಳೆ ದಿನ ಒಬ್ಬ ಕಾನ್ಸ್ಟೇಬಲ್ಗೆ ಯಾವ ರೀತಿ ಮಾಡ್ತಾರೆ ಎಸ್ ಪಿಗೆ ಕೈ ಎತ್ತಿದ್ದಾರೆ ನನಗೆ ಅಲ್ಲೇ ಇದ್ದಾರಲ್ಲ ನಮ್ಮ ಹುಡುಗರು ಡಿ ಕೆ ಬ್ರದರ್ಸು ಇವರೆಲ್ಲ ಹೇಳ್ತಾರೆ ನಮ್ಮ ಹುಡುಗರಿಗೆ ಹೇಳ್ಬಿಟ್ರೆ ಕೊಲೆನೇ ಮಾಡ್ತಾರೆ ಅಂತ ಆಲ್ರೆಡಿ ಇಲ್ಲೇ ಉದ್ಯೋಗ ಇರಲಿಲ್ಲ ಅವ್ರ ತವ್ರ ಜಿಲ್ಲೆಯಲ್ಲೇ ಸ್ಟೇಷನ್ನೇ ಹೊಡೆದಾಗ್ತವ್ರೆ ಹಾಂ ಏನು ಮಾಡ್ತಾಯಿದ್ದೀರಾ ಸಿದ್ದರಾಮಯ್ಯವರ ಹ್ಞೂ ಏನು ಮಾಡ್ತಾಯಿದ್ದೀರ ಸ್ಟೇಷನ್ ಹೊಡೆದಾಗ ನಿಮ್ಮ ಭದ್ರತಾ ಕೌಶಲ್ಯ ಎಲ್ಲೋಗಿತ್ತು ಕರ್ನಾಟಕದಲ್ಲೇ ನೀವು ಭದ್ರತೆ ಮಾಡೋಕ್ಕಾಗಿಲ್ಲ ಇಡೀ ಇಂಡಿಯಾಗೆ ಮೋದಿಯವ್ರ ಭದ್ರತೆ ಮಾಡೋಕ್ಕಾಗತ್ತಾ ಮಾಡಬೇಕಿತ್ತು ನೀವು ಕರ್ನಾಟಕದ ಭದ್ರತೆ ಕರ್ನಾಟಕದ ಬೇಡ ಮೈಸೂರಲ್ಲೇ ನಿಮ್ಮ ಹುಟ್ಟಿದ ಊರಲ್ಲೇ ನೀವು ಮಾಡೋಕ್ಕಾಗಲಿಲ್ಲ ಯೋಗ್ಯತೆ ಇಲ್ಲ ನಿಮಗೆ ಏನು ಮಾತಾಡ್ತೀನಿ ನೀವು ದಯವಿಟ್ಟು ಕ್ಷಮಿಸಿ ಇವೆಲ್ಲ ಬಿಟ್ಟಾಕಿ ನಮ್ಮ ರಾಜ್ಯನ ಕಾಪಾಡೋದು ನೋಡಿ ನಿಮ್ಮ ಓಲೈಕೆ ಬಿಟ್ಟಾಕಿ ನಿಮ್ಮ ಗೀಟು ಎಲ್ಲ ಬಿಟ್ಟಾಕ್ಬಿಟ್ಟು ಕರ್ನಾಟಕ ಜನತೆಯನ್ನು ಕಾಪಾಡಿ